ಶ್ರೀ ನಾಗೇಂದ್ರ ಅವರೇ, ಜಿಲ್ಲಾ ಬಳ್ಳಾರಿ, ಅಖಂಡ ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವರೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ರೆ ಕುರ್ಚಿ ಬಿಟ್ಟು ಕೆಳಗಿಳಿಬೇಕು ನೀವು. ಬೇಕು ಬೇಕು. ಇಡೀ ರಾಜ್ಯಾದ್ಯಂತ ಇವತ್ತು ಸುದ್ದಿಯಲ್ಲಿರ್ತಕ್ಕಂಥ ವಿಷಯ ಏನಂತಂದ್ರೆ ಕಾಂಗ್ರೆಸ್ಸಿನ ಕೋಟಿ ಕೋಟಿ ಭ್ರಷ್ಟಾಚಾರ. ಹಿಂದೆಂದಿಗೂ ಕೂಡ ಇತಿಹಾಸದಲ್ಲಿ ಯಾವ ರಾಜ್ಯ ಸರ್ಕಾರಗಳು ಮಾಡದೇ ಇರ್ತಕ್ಕಂಥ ಭ್ರಷ್ಟಾಚಾರವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರದ ಒಬ್ಬ ಸಚಿವರು ಮಾಡಿದ್ದಾರೆ.
187 ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ಹಿಂದೆಂದಿಗೂ ನಡೆದಿರಲಿಲ್ಲ. ಅದು ಯಾವ ರೀತಿಯ ಭ್ರಷ್ಟಾಚಾರ ಅಂತಂದ್ರೆ ಹಾರ್ಡ್ ಕ್ಯಾಶ್ ಕೈಯಲ್ಲಿ ಇಸ್ಕೊಂಡ ರೀತಿ ಅದು. 187 ಕೋಟಿ ನೇರವಾಗಿ ಒಂದು ಖಾತೆಗೆ ವರ್ಗಾವಣೆ ಮಾಡ್ತಾರೆ ಅಂತಂದ್ರೆ ನೇರವಾಗಿ ನಡು ರಸ್ತೆಯಲ್ಲೇ ಹಣವನ್ನು, ಹಾರ್ಡ್ ಕ್ಯಾಶ್ ಅನ್ನ ತೆಗೆದುಕೊಳ್ಳುವ, ಲಂಚವನ್ನು ತೆಗೆದುಕೊಳ್ಳುವ ರೀತಿಯಲ್ಲಿ ಇವತ್ತು ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಸ್ನೇಹಿತರೆ. ಮಾರ್ಚ್ ತಿಂಗಳಲ್ಲಿ ಮತ್ತು ಮೇ ತಿಂಗಳಲ್ಲಿ ಹಂತ ಹಂತವಾಗಿ 25 ಕೋಟಿ, 25 ಕೋಟಿ, 50 ಕೋಟಿ, 46 ಕೋಟಿ, 50 ಕೋಟಿ, ಒಟ್ಟು 187 ಕೋಟಿ ರೂಪಾಯಿಗಳ ಭ್ರಷ್ಟಾಚಾರವನ್ನ ಒಂದು ಖಾತೆಗೆ ವರ್ಗಾವಣೆ ಮಾಡ್ತಾರೆ ಒಬ್ಬ ಅಧಿಕಾರಿ ಅಂತಂದ್ರೆ ಇದು ಯಾವುದೇ ಮೇಲಾಧಿಕಾರಿಗಳ ಅವರ ಕುತಂತ್ರ ಆಗಿಲ್ಲದೆ ಇರ್ತಕ್ಕಂಥ ಸಾಧ್ಯ ಇಲ್ಲ. ಇವತ್ತು ಸಚಿವರು ಖುದ್ದಾಗಿ ಇದು ಆಗ್ಲೇಬೇಕು ಅಂತ ಹೇಳಿದ ಮೇಲೇನೆ ಇದು ವರ್ಗಾವಣೆ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಆದ್ರೆ ಇವತ್ತು ಸಚಿವ ನಾಗೇಂದ್ರ ಅವರು ಏನ್ ಹೇಳ್ತಾರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನಾನು ಹೋಗೇ ಇಲ್ಲ ಆಫೀಸ್ಗೆ ಅಂತ ಇವತ್ತು ಹಾರಿಕೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾಗೇಂದ್ರ ಅವರು ಮಾಡಿದ್ದಾರೆ. ಇವತ್ತಿಗೆ ನಾಳೆಗೆ ಒಂದು ವಾರ ಆಗುತ್ತೆ. ನಾಳೆಗೆ ಸಚಿವ ನಮ್ಮ ಅಧಿಕಾರಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರಾಗಿರ್ತಕ್ಕಂಥ ಪಿ ಚಂದ್ರಶೇಖರನ್ ಅವರ ಆತ್ಮಹತ್ಯೆ ಮಾಡಿಕೊಂಡು ನಾಳೆ ಭಾನುವಾರಕ್ಕೆ ಒಂದು ವಾರ ಆಗುತ್ತೆ. ಆದ್ರೂ ಕೂಡ ಸಚಿವರು ಇನ್ನೂ ರಾಜೀನಾಮೆಯನ್ನು ಕೊಟ್ಟಿಲ್ಲ. ರೀ ನಾಗೇಂದ್ರ ಅವರೇ, ಜಿಲ್ಲಾ ಬಳ್ಳಾರಿ, ಅಖಂಡ ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವರೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ರೆ ಕುರ್ಚಿ ಬಿಟ್ಟು ಕೆಳಗಿಳಿಬೇಕು ನೀವು. ನೀವು ಕುರ್ಚಿಯಲ್ಲಿ ಕೂತ್ಕೊಂಡ್ರೆ ತನಿಖೆ ಹೆಂಗಾಗುತ್ತೆ? ನಿಷ್ಪಕ್ಷಪಾತವಾಗಿ ತನಿಖೆ ಹೇಗಾಗುತ್ತೆ? ಅಪರಾಧಿಗಳ ಶಿಕ್ಷೆ ಹೇಗಾಗುತ್ತೆ? ನೀವು ಕುರ್ಚಿ ಬಿಟ್ಟು ಕೆಳಗಿಳಿದ್ರೆ ಮಾತ್ರ ಈ ತನಿಖೆಗೆ ನೀವು ಸಹಕಾರ ಕೊಟ್ಟಂಗೆ. ನಿಮಗೆ ಅಧಿಕಾರದ ದಾಹ ಇದೆ, ನಿಮಗೆ ನಿಜವಾಗಲೂ ಜನರ ಮೇಲೆ ಕಾಳಜಿ ಇದ್ರೆ, ನಿಮ್ಮ ST ಸಮುದಾಯದ ಮೇಲೆ ನಿಮಗೆ ನಿಜವಾಗಲೂ ಕಾಳಜಿ ಇದ್ರೆ ನೀವು ಕುರ್ಚಿಯಿಂದ ಕೆಳಗಿಳಿಬೇಕು. ಬಡ ಜನರ, ST ಸಮುದಾಯದ ಬಡ ಜನರ ಕಲ್ಯಾಣಕ್ಕೋಸ್ಕರ ಇಟ್ಟಿರ್ತಕ್ಕಂಥ ಹಣವನ್ನ ನೀವು ನುಂಗಿ ನೀರು ಕುಡಿದಿದ್ದೀರಾ.
ಕೂಡಲೇ ರಾಜೀನಾಮೆ ಕೊಡ್ರಿ. ಇವತ್ತು ನೀವು ಶಾಸಕರು ಮತ್ತು ಸಚಿವರಾಗಿದ್ರೆ ಅಂದ್ರೆ ನಮ್ಮ ST ಸಮಾಜ ಕೊಟ್ಟಂತ ಭಿಕ್ಷೆ ನಿಮಗೆ. ನಿಮ್ ನಿಜವಾಗ್ಲೂ ನಿಮಗೆ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇತ್ತಂದ್ರೆ ಕೂಡಲೇ ನೀವು ರಾಜೀನಾಮೆ ಕೊಡ್ರಿ. ಮುಂದಿನ ದಿನಗಳಲ್ಲಿ ನೀವು ಕೊಟ್ಟಿದ್ದೆ ಕೊಟ್ಟಿದ್ದೆ ಕೊಟ್ಟಿಲ್ಲ ಅಂತ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯ ನಿಮಗೆ ತಕ್ಕ ಉತ್ತರ ಕೊಡುತ್ತೆ.
ಹಂಗಾಗಿ ಈ ಕೂಡಲೇ ಆಗಿ ಈ ಸಂಬಂಧಪಟ್ಟ ಸಚಿವರು ರಾಜೀನಾಮೆಯನ್ನ ನೀಡಿ, ತಮ್ಮ ನೈತಿಕತೆ ಏನಾದ್ರೂ ಇದ್ರೆ ಇದಕ್ಕೆ ರಾಜೀನಾಮೆಯನ್ನ ನೀಡಿ ಸೂಕ್ತವಾಗಿರ್ತಕ್ಕಂಥ ಆ ಒಂದು ಸ್ಥಾನಕ್ಕೆ ನಿಮಗೇನಾದ್ರೂ ಒಂದು ಗೌರವವನ್ನು ನೀಡಬೇಕು ಅಂತ ಅನ್ನೋದಾದ್ರೆ ದಯಮಾಡಿ ನಾವೆಲ್ಲರೂ ಇವತ್ತು ಒತ್ತಾಯನ ಮಾಡ್ತಿದ್ದೇವೆ. ನೀವು ರಾಜೀನಾಮೆಯನ್ನ ಕೊಟ್ಟು ಮುಂದಿನ ದಿವಸಗಳಲ್ಲಿ ನೈತಿಕತೆ ಇದ್ರೆ ಜನರಿಗೆ ಸಾರ್ವಜನಿಕ ಉತ್ತರ ನೀಡ್ತಕ್ಕಂಥ ಒಂದು ಏನಾದ್ರೂ ನಿಮಗೆ ಸ್ವಲ್ಪ ಇದ್ರೆ ಅದನ್ನ ಉತ್ತರ ನೀಡ್ತಕ್ಕಂಥ ಕೆಲಸವನ್ನ ನೀವೆಲ್ಲ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ.